ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಮಹಾರಾಷ್ಟ್ರದ ಕೊಲ್ಲಾಪುರದ ವಿಜಯ ನೇಸರ್ಕರ್. ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನ ಜೀವನದಲ್ಲಿ ಮಾಡಿರುವ ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಈ ವರ್ಷ ನವಗ್ರಹ ಹೋಮದಲ್ಲಿ ನಾನು ನನ್ನ ಮಗನನ್ನು ಟೆಕ್ಸಾಸ್ ವಿಶ್ವವಿದ್ಯಾಲಯದಲ್ಲಿ ಪ್ರವೇಶವು ಪೂರ್ಣ ವಿದ್ಯಾರ್ಥಿ ವೇತನದೊಂದಿಗೆ ಸಿಗುವಂತೆ ಆಶೀರ್ವದಿಸಬೇಕೆಂದು ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥಿಸಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನ ಪ್ರಾರ್ಥನೆಗಳಿಗೆ ಉತ್ತರಿಸಿದರು. ನನ್ನ ಮಗನನ್ನು ಟೆಕ್ಸಾಸ್ನಲ್ಲಿ ಪೂರ್ಣ ವಿದ್ಯಾರ್ಥಿ ವೇತನದೊಂದಿಗೆ ಪ್ರವೇಶವನ್ನು ಆಶೀರ್ವದಿಸಿದರು. ಮಗ ಈಗ ಟೆಕ್ಸಾಸ್ನಲ್ಲಿದ್ದಾನೆ. ಶ್ರೀ ಪರಂಜ್ಯೋತಿ ಭಗವತಿಯವರು ಎಲ್ಲ ರೀತಿಯಲ್ಲೂ ಮಗನನ್ನು ಕಾಯುತ್ತಿದ್ದಾರೆ. ವಿಶ್ವವಿದ್ಯಾಲಯದ ಶುಲ್ಕ ತುಂಬ ಹೆಚ್ಚಿದ್ದು ಅದು ನಮ್ಮ ಆರ್ಥಿಕ ಸಾಮರ್ಥ್ಯವನ್ನು ಮೀರಿತ್ತು. ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿಯವರು ಅವನಿಗಾಗಿ ಅದನ್ನು ಪೂರ್ಣವಾಗಿ ನಮಗೆ ಯಾವುದೇ ಆರ್ಥಿಕ ಹೊರೆ ಇಲ್ಲದಂತೆ ಉಚಿತವನ್ನಾಗಿಸಿದರು. ಅವನ ಸಣ್ಣ ಪುಟ್ಟ ಆರ್ಥಿಕ ಅವಶ್ಯಕತೆಗಳನ್ನು ಕೂಡ ನೋಡಿಕೊಳ್ಳಲಾಗಿದೆ. ಅವನು ನಮ್ಮನ್ನು ಹಣಕ್ಕಾಗಿ ಕೇಳುತ್ತಿಲ್ಲ. ವಿಶ್ವವಿದ್ಯಾಲಯವು ಸ್ವಲ್ಪ ಮಟ್ಟಿಗೆ ದವಸ ಧಾನ್ಯಗಳನ್ನು ಮತ್ತು ಕೆಲವು ದೈನಂದಿನ ಅವಶ್ಯಕತೆಗಳನ್ನು ಕೂಡ ಪೂರೈಸುತ್ತಿದೆ. ಅದರಿಂದಾಗಿ ಹಣ ಉಳಿತಾಯವಾಗುತ್ತಿದೆ. ನಾವು ಅವನನ್ನು ಟೆಕ್ಸಾಸ್ಗೆ ಕಳುಹಿಸುತ್ತಿರುವಾಗ ನನ್ನ ಮಗನ ಸ್ನೇಹಿತರನ್ನು, ಪ್ರೊಫೆಸರ್ಗಳನ್ನು ಮತ್ತು ವಿಶ್ವವಿದ್ಯಾಲಯವನ್ನು ಶ್ರೀ ಪರಂಜ್ಯೋತಿಯವರೇ ವ್ಯವಸ್ಥೆ ಮಾಡಿಕೊಡಬೇಕೆಂದು ಪ್ರಾರ್ಥಿಸಿದ್ದೆ. ಅದು ಕೂಡ ಸತ್ಯವಾಯಿತು. ನನ್ನ ಮಗನನ್ನು, ಅವನ ಅವಶ್ಯಕತೆಗಳನ್ನು ಅಲ್ಲದೆ ನಮ್ಮ ಕುಟುಂಬವನ್ನೂ ನೋಡಿಕೊಳ್ಳುತ್ತಿರುವುದಕ್ಕಾಗಿ ನಮ್ಮ ಪ್ರೀತಿಯ ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅಪರಿಮಿತ ಕೃತಜ್ಞತೆಗಳು.